ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ರಾಜ್ಯ ಸರ್ಕಾರ ಅಬಕಾರಿ ಸನ್ನದುಗಳ ಶುಲ್ಕ 50% ಏರಿಕೆ ಮಾಡುವ ಜೊತೆ ಮದ್ಯಪ್ರಿಯರಿಗೆ ಮದ್ಯದ ಬಾಟಲ್ಗಳು ದುಬಾರಿಯಾಗಿದೆ. ಇದರ ಪರಿಣಾಮ ಗೋವಾ ಮದ್ಯಗಳ ಬೇಡಿಕೆ ಹೆಚ್ಚಾಗಿದ್ದು, ಗೋವಾ ಗಡಿಯಿಂದ ಕರ್ನಾಟಕದತ್ತ ಗೋವಾ ಮದ್ಯ ಅಕ್ರಮವಾಗಿ ಬರತೊಡಗಿದೆ. ಆದರೆ ಇವುಗಳ ತಡೆಗೆ ಅಬಕಾರಿ ಇಲಾಖೆ ಸಿಬ್ಬಂದಿಗಳೇ ಇಲ್ಲದೆ ಕೈಕಟ್ಟಿ ಕೂರುವಂತಾಗಿದ್ದು, ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
300 ಕೋಟಿ ಆದಾಯದ ನಿರೀಕ್ಷೆಯಲ್ಲಿರುವ ಸರ್ಕಾರಕ್ಕೆ ಅಕ್ರಮ ಗೋವಾ ಮದ್ಯದ ಬರೆ. ಗೋವಾದಿಂದ ಕರ್ನಾಟಕದತ್ತ ಕೋಟಿ ಕೋಟಿ ಮೌಲ್ಯದ ಅಕ್ರಮ ಗೋವಾ ಮದ್ಯ ಸಾಗಾಟ. ಅಕ್ರಮ ಗೋವಾ ಮದ್ಯ ತಡೆಯಲು ಅಬಕಾರಿ ಇಲಾಖೆ ಬಳಿ ಇಲ್ಲ ಸಿಬ್ಬಂದಿ. ಸಿಬ್ಬಂದಿ ಇಲ್ಲದೆ ಕೈಚೆಲ್ಲಿ ಕುಳಿತ ಗಡಿಭಾಗದ ಅಬಕಾರಿ ಅಧಿಕಾರಿಗಳು. ಒಂದೆಡೆ ಗೋವಾ ಕರ್ನಾಟಕ ಗಡಿಯ ಮಾಜಾಳಿಯಲ್ಲಿ ವಾಹನ ತಪಾಸಣೆ ನಡೆಸುತ್ತಿರುವ ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ, ಮತ್ತೊಂದೆಡೆ ಗೋವಾ ಮದ್ಯವನ್ನು ವಶಪಡಿಸಿಕೊಂಡಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಭಾಗದ್ದು. ಎಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಮದ್ಯದ ಮೇಲೆ ಅಬಕಾರಿ ಸುಂಕ ಹೆಚ್ಚಿಸಿತೋ ಕರ್ನಾಟಕದಲ್ಲಿ ಮದ್ಯಗಳ ದರ ಹೆಚ್ಚಳವಾಗಿದೆ. ದುಬಾರಿ ಮದ್ಯ ಮದ್ಯಪ್ರಿಯರ ಗಂಟಲು ಸುಡುತ್ತಿದೆ. ಹೀಗಾಗಿ ಅಗ್ಗದ ಮದ್ಯದತ್ತ ಮದ್ಯಪ್ರಿಯರು ವಾಲುತ್ತಿದ್ದು, ಗೋವಾದಲ್ಲಿ ಸಿಗುವ ಕಡಿಮೆ ಬೆಲೆಯ ಮದ್ಯಗಳು ಮದ್ಯಪ್ರಿಯರನ್ನು ಆಕರ್ಷಿಸುತ್ತಿದೆ. ಹೀಗಾಗಿ ಗೋವಾದಿಂದ ಸಮುದ್ರ ಹಾಗೂ ಭೂಮಾರ್ಗದ ಮೂಲಕ ಕೋಟ್ಯಾಂತರ ಮೌಲ್ಯದ ಮದ್ಯಗಳು ಕರ್ನಾಟಕದ ಗಡಿ ದಾಟಿ ಹಲವು ಜಿಲ್ಲೆಗಳಿಗೆ ಸರಬರಾಜು ಆಗುತ್ತಿದೆ. ಇದನ್ನು ನಿಯಂತ್ರಿಸಲು ಅಬಕಾರಿ ಇಲಾಖೆಯಿಂದ ಪ್ರತ್ಯೇಕವಾಗಿ ಪೊಲೀಸ್ ಇಲಾಖೆ ಚೆಕ್ ಪೋಸ್ಟ್ ಸಹ ತೆರೆದಿದೆ. ಆದರೆ ದೊಡ್ಡ ಮಟ್ಟದ ಅಕ್ರಮ ಮದ್ಯಗಳನ್ನು ಹಿಡಿಯುವಲ್ಲಿ ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಕೊರತೆಯಿಂದ ಕಾರ್ಯಾಚರಣೆಗೆ ಇಳಿಯದಂತಾಗಿದೆ. ಗಡಿಭಾಗದ ಕಾರವಾರದಲ್ಲಿ ಅಬಕಾರಿ ಇಲಾಖೆಯ ಒಟ್ಟು 3 ವಿಭಾಗಗಳಿವೆ. ಅವುಗಳಿಗೆ 13 ಅಧಿಕಾರಿ ಸಿಬ್ಬಂದಿಗಳನ್ನು ಮಂಜೂರು ಮಾಡಲಾಗಿದೆ. ಆದರೆ ಕರ್ತವ್ಯದಲ್ಲಿ ಇರುವುದು ಕೇವಲ 7 ಮಾತ್ರ. ಇನ್ನು 6 ಹುದ್ದೆಗಳು ಖಾಲಿ ಇದೆ. ಅಲ್ಲದೆ ಮಹಿಳಾ ಸಿಬ್ಬಂದಿ ಒಬ್ಬರೇ ಇದ್ದು ದೀರ್ಘಕಾಲದ ರಜೆಯಲ್ಲಿದ್ದಾರೆ. ಇನ್ನು ಹೆಚ್ಚಿನ ಸಿಬ್ಬಂದಿಗಳಿಗಾಗಿ ಕೇಂದ್ರ ಕಚೇರಿಗೆ ಮನವಿ ಮಾಡಿದ್ದರೂ ನಿಯೋಜನೆ ಆಗಿಲ್ಲ. ಇದಲ್ಲದೆ ಹೆಚ್ಚುವರಿಯಾಗಿ 4 ಗೃಹರಕ್ಷಕ ದಳದ ಸಿಬ್ಬಂದಿಗಳಿಗೆ ಬೇಡಿಕೆ ಇಡಲಾಗಿದೆ. ಆದರೆ ಒಬ್ಬರನ್ನು ಮಾತ್ರ ನೀಡಲಾಗಿದ್ದು, ಗೃಹರಕ್ಷಕ ಸಿಬ್ಬಂದಿ ಸೇರಿ ಒಟ್ಟು 8 ಜನರ ತಂಡ ಗಡಿಯಲ್ಲಿ ತಪಾಸಣೆ ಜೊತೆ ಕಚೇರಿ ಕೆಲಸವನ್ನು ಸಹ ಮಾಡಬೇಕಾದ ಅನಿವಾರ್ಯತೆ ಇದ್ದು, ಇದರ ಫಲವಾಗಿ ಗಡಿಯಲ್ಲಿ ಅಕ್ರಮ ಗೋವಾ ಮದ್ಯ ಭಯವಿಲ್ಲದೆ ಸಾಗುತ್ತಿದ್ದು, ಅಧಿಕಾರಿಗಳು ಸಹ ಕೈಚೆಲ್ಲಿ ಕುಳಿತಿದ್ದಾರೆ.
ಈಗ ಆ್ಯಕ್ಚುಲಿ ನಿಮ್ಮ ಡ್ರೋನ್ ಇದೆಲ್ಲ ಇದೆ ಸರ್?
ಇಲ್ಲ ಇಲ್ಲ.
ಡ್ರೋನ್ ಕ್ಯಾಮ್ರಾಗಳು ಇದ್ದು ಸರ್ ನಿಮ್ಮ ಹತ್ರ?
ಇಲ್ಲ, ನಮಗೆ ಸಿಬ್ಬಂದಿ ಕೊರತೆ ಭಾಳ ಅದ ರೀ. ಅದು ನಮಗೇನು ಕೊಟ್ಟಿಲ್ಲ, ನಮಗೆ ಮೇಲಿನವ್ರು ಏನು ಕೊಟ್ಟಿಲ್ಲ. ಡ್ರೋನ್ ಕ್ಯಾಮ್ರಾದು ಸಿಬ್ಬಂದಿಯವ್ರ ಕೊರತೆ ಇದೆ. ನಮ್ಮ ಸಬ್ ಡಿವಿಷನ್ಗೆ ಒಂದೇ ಗಾರ್ಡ್ ಇದೆ ಮತ್ತು ಒಬ್ಬರು ಲೇಡಿ ಗಾರ್ಡ್ ಇದ್ದಾರೆ. ಲೇಡಿ ಗಾರ್ಡ್ 1.5 ತಿಂಗಳಿಂದ ಅವ್ರ ಆಫೀಸಿಗೆ ಬಂದಿಲ್ಲ, ಅವ್ರ ಹೆಲ್ತ್ ಇಶ್ಯೂ ಇರೋದ್ರಿಂದ. ಕಾರವಾರ ರೇಂಜೆಲ್ಲ ಹಾಗಾಗಿದೆ. ನಮಗೆ ಅಡ್ಡಾಡಲಿಕ್ಕೆ, ಜಂಗಲಲ್ಲಿ ಅಡ್ಡಾಡಲಿಕ್ಕೆ ನಮ್ಮ ಸಿಬ್ಬಂದಿ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಮತ್ತು ಹೋಮ್ ಗಾರ್ಡ್ ಕೇಳಿದ್ದೀವಿ, ಹೋಮ್ ಗಾರ್ಡ್ ಕೊಡ್ತಾ ಇಲ್ಲ. ಕೊಟ್ಟಿದ್ದಾರೆ, ಒಂದು ಎರಡು ಒಂದು ಎರಡು ಕೊಟ್ಟಿದ್ದಾರೆ, ಅದೇ ನಮಗೆ ಇದು ಸಾಲ್ತಾ ಇಲ್ಲ.
ಎಷ್ಟು ಜನ ಸಿಬ್ಬಂದಿಗಳು ಬೇಕಾಗತ್ತೆ ಸರ್ ನಿಮಗೆ?
ಬೇಕ್ರಿ, ಇಲ್ಲಿ ಗೋವಾ ಹತ್ತಿರದಿಂದ ಹೆಚ್ಚಿನ ಸಂಖ್ಯೆ ಇದ್ದರೆ ನಮ್ಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಎಷ್ಟು ಸರ್, ಎಷ್ಟು ಬೇಕಾಗುತ್ತೆ?
ಇಲ್ಲ, ಹೇಳೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚಿನ ನಮಗೆ ಮಂಜೂರಾದ ಹುದ್ದೆಗಿಂತ ಹೆಚ್ಚಿಗೆ ಅಲ್ಲ, ನಮ್ಮ ಮಂಜೂರಾದ ಹುದ್ದೆ ಅಷ್ಟು ಇಲ್ಲ.
ನೀವು ಎಷ್ಟು ಕೇಳಿದ್ರಿ ಸರ್ ಈಗ?
ನಮ್ಮ ಸಬ್ ಡಿವಿಷನ್ಗೆ 4 ಜನ ಇದ್ದರು, ಅದರಲ್ಲಿ ಒಬ್ಬನೇ ಒಬ್ಬನೇ ಕೆಲಸ ಮಾಡ್ತಾಯಿದ್ದಾರೆ.
ಈಗ ಎಷ್ಟು ಬೇಕು ಅಂತೇಳಿ ನೀವು ಇದಕ್ಕೆ DDO ಅಂದರೆ ಹೆಚ್ಚಿನ ಸಿಬ್ಬಂದಿ ಅಂದರೆ ಹಂಗೆ ಒಂದು ನಿಮ್ಗೆ ಎಷ್ಟು ಬೇಕು?
ಹೆಚ್ಚಿನ ಸಿಬ್ಬಂದಿ ಇತ್ತಂದರೆ ಅಲ್ಲ, ಒಂದು ತಂಡಕ್ಕೆ ಒಂದು 5ರಿಂದ 6 ಜನ ಇತ್ತಂದರೆ ನಾವು ಏನೋ ಮಾಡ್ಬೋದು. ಒಂದು ಅಥವಾ 2-3 ತಂಡ ಮಾಡಿಕೊಂಡು ಏನೋ ಮಾಡ್ಬೋದು. ಈಗ ನಮ್ಮ JC ಸಾಹೇಬರು ವಿಶೇಷ ತಂಡ ಮಾಡಂತ ಹೇಳಿದ್ದಾರೆ. ಆ ಪ್ರಕಾರ ನಮ್ಮ DC ಸಾಹೇಬ್ರು ಏನಿದೆ ವಿಶೇಷ ತಂಡನೂ ಮಾಡಿದ್ದಾರೆ. ಒಂದು 4 ಜನರದ್ದು ಒಂದು ತಂಡ ಮಾಡಿ ಒಂದು ವೆಹಿಕಲ್ ಕೊಟ್ಟು ಇದೇ ತಿರುಗಲಿಕ್ಕೆ ಬಿಟ್ಟಿದ್ದಾರೆ. ಇಲ್ಲ, 3 ಆಫೀಸ್ ಇದೆ. ನಾವು ಬೆಳಿಗ್ಗೆ ಒಂದು ಆಫೀಸರು, ಒಂದು ಇಬ್ಬರು 3 ಜನ.
ಅದೇ ಅದೇ ಸರ್, ಈಗ ತಂಡ ಮಾಡಿದ್ದೀರಲ್ಲ, ನಾಲ್ಕು ನಾಲ್ಕು ಜನರದ್ದು ಎಷ್ಟು ತಂಡ ಮಾಡಿದ್ದೀರಾ
ಹಾಂ, ಇಲ್ಲ, ತಂಡ ಅಂದರೆ ನಾವು ಆಫೀಸಲ್ಲಿ ಕೆಲಸ ಮಾಡ್ತೀವಿ. ನಿನ್ನೆ ನಮ್ಮ JC ಸಾಹೇಬರು ಇದಕ್ಕಾಗೆ ಸ್ಪೆಷಲ್ ಒಂದು ತಂಡ ಮಾಡಂತ ಹೇಳಿದ್ದಾರೆ, ಆದೇಶ ಮಾಡಿದ್ದಾರೆ. ಅದು ಸ್ಪೆಷಲ್ ತಂಡ ಅದೇ ವ್ಯಾಪ್ತಿಯಲ್ಲಿ ಸುತ್ತುವರ್ಲಿಕ್ಕೆ.
ಈಗ?
ಜನ ಇಲ್ಲಾಂದರೆ ನಾವು ಏನು ಮಾಡ್ತೀವಿ?
ಮತ್ತೇನ್ ಮಾಡ್ತೀರಾ ನೀವು ಅಂತ?
ಅಲ್ಲ, ಆಫೀಸ್ ಕೆಲಸ ಹೋಯ್ತು, ಅದನ್ನು ಕೂಡಿ ಮಾಡ್ತಾ ಇರ್ತೀವಿ.
ಈಗ
ಕೋಸ್ಟಲ್ ಗಾರ್ಡ್ ಜೊತೆ ನಮ್ಮಲ್ಲಿ ಬೋಟ್ ಇಲ್ಲ, ಇಲ್ಲ ಬೋಟ್ ಇಲ್ಲ, ಅದೆಲ್ಲ ಪೋಸ್ಟ್ ಅಬಾಲಿಸ್ ಆಯಿತು.
ನಿಮ್ಮಲ್ಲಿ ಬೋಟ್ ಇಲ್ಲ, ಮತ್ತೆ ಇಲ್ಲೊಂದು ಡಿಂಗಿ.
ನೀವು ಏನಿದ್ರು ನಮ್ಮ ಕಾರವಾರ ವ್ಯಾಪ್ತಿಯಲ್ಲಿ ಆಯಿತು, ಸಿ ಇದದಲ್ಲ ರೂಟು, ಅವರು ಕೋಸ್ಟಲ್ ಗಾರ್ಡ್ ಜೊತೆ ನಾವು ದಾಳಿ ಮಾಡ್ತಾ ಇರ್ತೀವಿ.
ಹಾಂ ಹಾಂ,
ಇಲ್ಲ, ಅವರು ಜಾಯಿಂಟಾಗಿ ಅವ್ರದ್ದು ಬೋಟ್ ಇದಲ್ಲ, ಅವ್ರ ಜೊತೆನೇ ಇರ್ತೀವಿ ನಾವು ಅಷ್ಟೇ.
ಕೋಸ್ಟಲ್ ಗಾರ್ಡ್ ಈ ಕಡೆ ನಿಂತ್ಕೊಳ್ತಾರ ಅವ್ರ ಜೊತೆನೆ ಯಾವಾಗಲೂ?
ಹಾಂ, ಮತ್ತು ನಾವು
ಮತ್ತು ಸಮುದ್ರದಲ್ಲಿ ಹಿಡಿದಿದ್ದೇ ಇಲ್ಲಲ್ಲ ಯಾವಾಗಲೂ.
ಅಲ್ಲ, ನಮಗೆ ಅದು ಸಮುದ್ರದಲ್ಲಿ ನಮಗೇನಿಲ್ಲ, ಬೋಟ್ ಅದು ಏನಿಲ್ಲದೆ ಇದ್ದಕ್ಕಾಗಿ ನಾವು ಸಮುದ್ರ ತಟದಲ್ಲಿ ಬೋಟ್ಗಳು ಅದು ಇಲ್ಲ.
ಸಮುದ್ರದಿಂದ ಬರ್ತದಲ್ಲ ಸರ್ ದೋಣಿಗಳು.
ಈ ದಿವಸ ನಮಗೇನು ಪತ್ತೆ ಹತ್ತಿಲ್ಲ, ನಾವು ಮಾಡ್ತಾಯಿದ್ದೀವಿ. ಸಮುದ್ರ ತಟದಲ್ಲಿ ಅದೆಲ್ಲ ಹೋಗಿ ಸಿಬ್ಬಂದಿ ಕರ್ಕೊಂಡೋಗಿ ಬೋಟ್ ಗೀಟ್ ಎಲ್ಲ ಚೆಕ್ ಮಾಡ್ತಾಯಿದ್ವಿ. ಆರೋಪಿ ಜಂಗಲ್ ಇರೋದ್ರಿಂದ ನಮ್ಮ ನೋಡಿ 100-200 ಮೀಟ್ರ್ ದೂರ ಇರ್ತಾರೆ. ನಮ್ಮ ನೋಡಿದವರು ಗಾಡಿ ನಮ್ಮ ನೋಡಿ ಅಲ್ಲೇ ಬಿಟ್ಟು ಗಾಡಿಯ ಮಾಲೆಲ್ಲ ಬಿಟ್ಟು ಹೋಗಿಬಿಡ್ತಾರೆ. ಆದ್ದರಿಂದ ನಾವು ಇನ್ನು ಮುಂದೆ ಏನಿದೆ, ಆರೋಪಿ ಯಾರು ಅನ್ನೋದು ಪತ್ತೆ ಹಚ್ಚಿ ವೆಹಿಕಲ್ ನಂಬರ್ ಟ್ರೇಸ್ ಔಟ್ ಮಾಡಿ ಆರೋಪಿ ಯಾರು ಪತ್ತೆ ಹಚ್ಚಿ ಅವ್ರನ್ನ ಪೆಟ್ಟು ಮಾಡ್ತೀವಿ.
Thank you, thank you. ಯಾರು ಸಾಹೇಬ್ರೆ? ಸರ್, ಒಂದು ಸ್ವಲ್ಪ.
ಅಂದರೆ ಸೀಸ್ ಆಯ್ತಂದರೆ ಅದಕ್ಕೆ 2 ಕೋರ್ಟ್ ಇರ್ತದೆ. ಒಂದು ಕ್ರೈಮ್ ಕೋರ್ಟು ಆರೋಪಿ ಪರವಾಗಿ ಆ ಕೋರ್ಟ್ ಇರ್ತದೆ. ವೆಹಿಕಲ್ ಸಂಬಂಧಿಸಿದಾಗ ನಮ್ಮ DC ಸಾಹೇಬರು ಅದಕ್ಕೆ ಪ್ರಾಧಿಕಾರಿ.
ನಿಮ್ದು
ಅವರು ಯಾರು ನಮಗೆ ವೆಹಿಕಲ್ ಬೇಕಂತ ರಿಲೀಸ್ ಅಪ್ಲೈ ಮಾಡ್ತಾರೆ, ಅದು ಕಾನೂನು ಪ್ರಕಾರ ಇತ್ತಂದ್ರೆ ರಿಲೀಸ್ ಮಾಡ್ತಾರೆ. ಇಲ್ಲಾಂದರೆ ಒಂದು ನೋಟಿಸು 2 ನೋಟಿಸ್ ಕೊಟ್ಟು ಮುಟ್ಗೋಲು ಹಾಕೊಂಡು ಹರಾಜು ಮಾಡ್ತೀವಿ, ಗೌರ್ಮೆಂಟ್ ದುಡ್ಡು ತುಂಬ್ತೀವಿ.
ಈಗ ಎಷ್ಟು?
ಆ ಮುಟ್ಗೋಲು ಹಾಕೊಂಡು ವೆಹಿಕಲ್ ಇದ್ದಾಗ
ಅಲ್ಲ, ಅದೇ ಮುಟ್ಗೋಲು ಹಾಕಿದ್ದ ವೆಹಿಕಲ್ಗಳೇ ನಿಮ್ಮದು ಹಿಯರಿಂಗ್ ಮಾಡ್ತಾ ಇಲ್ಲ ನೀವು DC ಏನು ಪ್ರಾಧಿಕಾರ?
ಪ್ರತಿ ವಾರ ಮಾಡ್ತಾರೆ.
ಪ್ರತಿ ಬುಧವಾರ DC ಸಾಹೇಬ್ರು ಹಿಯರಿಂಗ್ ಮಾಡ್ತಾರೆ. ಬುಧವಾರ ಈಗ 2 ದಿವಸ ಹಿಂದೆ ಹಿಯರಿಂಗ್ ಆಗಿದೆ. ಆಗ್ತಾ ಒಂದು 4-5 6 ಕೇಸ್ ಇಟ್ಕೊಂಡಿರ್ತಾರೆ, ಹಿಯರಿಂಗ್ ಮಾಡ್ತಾ ಇರ್ತಾರೆ. ನೋಟಿಸ್ ಕೊಟ್ಟು ಕರೆಸಿ ಹಿಯರಿಂಗ್ ಮಾಡ್ತಾರೆ.
ಇನ್ನು ಅಬಕಾರಿ ಇಲಾಖೆ ಸ್ಥಿತಿ ಹೀಗಾದರೆ ಪೊಲೀಸ್ ಇಲಾಖೆ ಸ್ಥಿತಿಯೂ ಭಿನ್ನವಾಗಿದೆ. ಪ್ರತ್ಯೇಕ ತಪಾಸಣಾ ಕೇಂದ್ರ ತೆರೆದರೂ ಸಹ ಇಬ್ಬರು ಸಿಬ್ಬಂದಿಗಳನ್ನು ಮಾತ್ರ ನಿಯೋಜನೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ಸಮನ್ವಯದ ಕೊರತೆಯಿಂದ ಅಕ್ರಮ ಮದ್ಯಗಳ ತಡೆಗೆ ವಿಘ್ನವಾಗಿದೆ. ಇನ್ನು ಸಮುದ್ರ ಮಾರ್ಗದಲ್ಲಿ ತೆರಳಲು ಅಬಕಾರಿ ಇಲಾಖೆ ಬಳಿ ಬೋಟ್ಗಳು ಇಲ್ಲ. ಕರಾವಳಿ ಕಾವಲು ಪಡೆ ಸಹಯೋಗ ಪಡೆಯಬೇಕಿದ್ದು, ಇಲ್ಲಿಯೂ ಒಂದು ಬೋಟ್ ಇರುವುದರಿಂದ ಸಮುದ್ರ ಮಾರ್ಗದಲ್ಲಿ ಬರುವ ಅಕ್ರಮ ಮದ್ಯಗಳನ್ನು ತಡೆಯುವಲ್ಲಿ ವಿಫಲವಾಗಿದೆ. ಇನ್ನು ಅಬಕಾರಿ ಕೇಂದ್ರ ಕಚೇರಿಗೆ ಹಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇರುವ ಸಿಬ್ಬಂದಿಗಳೊಂದಿಗೆ 1.5 ವರ್ಷದ ನಂತರ ಕಾರವಾರ ತಾಲೂಕಿನ ಮಾಜಾಳಿ ಗಡಿ ಬಳಿಯ ಮಂಗಿನ Mudageri cement factory sail college ಭಾಗದಲ್ಲಿ ತಂಡ ಕಟ್ಟಿಕೊಂಡು ತಪಾಸಣೆ ನಡೆಸಿದ್ದು, 7 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಗೋವಾ ಮದ್ಯ ಹಾಗೂ 4 ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. 640 ಲೀಟರ್ ಗೋವಾ ಮದ್ಯ, 72 ಲೀಟರ್ ಬಿಯರ್ ಕ್ಯಾನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. 4,37,000 ಗೋವಾ ಮದ್ಯ, 2,80,000 ಮೌಲ್ಯದ ದ್ವಿಚಕ್ರ ವಾಹನ ವಶಕ್ಕೆ ಪಡೆದಿದ್ದೇವೆ. ಆರೋಪಿಗಳು ಪರಾರಿಯಾಗಿದ್ದಾರೆ. ಒಟ್ಟು 7,17,000 ಮೌಲ್ಯದ ಗೋವಾ ಮದ್ಯ ಹಾಗೂ ವಾಹನ ಜಪ್ತಿಪಡಿಸಿಕೊಂಡು ವಾಹನ ನೋಂದಣಿ ಸಂಖ್ಯೆ ಆಧರಿಸಿ ವಾಹನ ಮಾಲೀಕರ ಮೇಲೆ ಪ್ರಕರಣ ದಾಖಲಿಸುತ್ತೇವೆ. ಸಿಬ್ಬಂದಿ ಕೊರತೆ ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ ಎಂದು ಅಬಕಾರಿ ಡಿವೈಎಸ್ಪಿ ತಿಳಿಸಿದ್ದಾರೆ.
ನಮ್ಮ ಅಬಕಾರಿ ಜಂಟಿ ಆಯುಕ್ತರು ಮಂಗಳೂರವರು ನಮಗೆ ಇಲ್ಲಿ ಗೋವಾ ಲಿಕ್ಕರ್ದೆಲ್ಲ ಇದು ಸಾಗಾಟ ಭಾಳ ಆಗ್ತಾಯಿದೆ, ಮಾರಾಟ ಭಾಳ ಆಗ್ತಾಯಿದೆ ಅಂಥೇಳಿ ಸ್ವಲ್ಪ ಇದು ಮಾಡೋದ್ರಿಂದ ನಾವು ಮಂಗೇನಿ, ಮೂಡಿಗೇರಿ ಸಿಮೆಂಟ್ ಫ್ಯಾಕ್ಟ್ರಿ ಮತ್ತು ಸೈಲ್ ಕಾಲೇಜು ಇದೆಲ್ಲ ಕಳೆದ ಒಂದು 2 ದಿನದಲ್ಲಿ ನಾವೆಲ್ಲ ತಂಡ ಕಟ್ಟಿಕೊಂಡು ಕಾರವಾರ ಉಪವಿಭಾಗ ಮತ್ತು ಕಾರವಾರ ರೇಂಜ್ ವತಿಯಿಂದ ಅಧಿಕಾರಿ ಸಿಬ್ಬಂದಿಗಳು ಎಲ್ಲರೂ ತಂಡ ಕಟ್ಟಿಕೊಂಡು ಹಗಲು ರಾತ್ರಿ ಎಲ್ಲ ವಾಚ್ ಮಾಡಿ ಒಂದು ಕನಿಷ್ಠ ಒಂದು 4 ಕೇಸ್ ಮಾಡೀವಿ ರೀ. 4 ಕೇಸ್ ಮಾಡಿದ್ದೀವಿ. ಅದರಲ್ಲಿ 4 ಕೇಸಲ್ಲಿ 4 ಬೈಕ್ ಸೀಸ್ ಆಗಿದ್ದಾವೆ. 640 ಲೀಟ್ರ್ ಗೋವಾ IML seize ಆಗಿದೆ. 72 ಲೀಟ್ರ್ ಗೋವಾ ಬಿಯರ್ ಸೀಸ್ ಆಗಿದೆ. ಗೋವಾ ಬಿಯರ್ ಮತ್ತು ಗೋವಾ IML ಸೇರಿ 4,37,000 ಸೀಸ್ ಮಾಡಿವಿ. ಅಮೌಂಟ್ ವ್ಯಾಲ್ಯೂ ಆಗುತ್ತೆ. ಮತ್ತು ಬೈಕದ್ದು 4 ಬೈಕದ್ದು 2,80,000 ರೂಪಾಯಿ ಆಗುತ್ತೆ ವ್ಯಾಲ್ಯೂ. ಟೋಟಲ್ 7,17,000 ಚಿಲ್ಲರೆ ಆಗುತ್ತೆ. ಮಾಡ್ತಾಯಿದ್ದೀವಿ. ಸ್ವಲ್ಪ ನಮಗೆ ಗೋವಾದವ್ರ ಕಡೆಯಿಂದ ಸ್ವಲ್ಪ ಅಲ್ಲಿಯೂ ಎಲ್ಲ ಅಧಿಕಾರಿಗಳೆಲ್ಲ ಸಂಪರ್ಕ ತೊಗೊಂಡು ಇದಕ್ಕೆಲ್ಲ ಅವರು ಮೂಲತಃ ಕಡಿವಾಣ ಹಾಕ್ಬೇಕಂತೇಳಿ ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡ್ತಾಯಿದ್ದೀವಿ. ಜಂಗಲ್ದಲ್ಲಿ ಸ್ವಲ್ಪ ಹೋಗೋದು ಸಮಸ್ಯೆ ಆಗ್ತಾಯಿದೆ ಮಳೆಗಾಲ ಇರೋದ್ರಿಂದ. ಮುಂದಿನ ದಿನಗಳಲ್ಲಿ ಎಲ್ಲ ಕಂಟ್ರೋಲ್ ತರ್ತದೆ.
ಇದು ಶೈಲ್ ಕಾಲೇಜ್ ಹತ್ರ ಸಿಕ್ಕಿದೆ ಸರ್?
ಸೈಲ್ ಕಾಲೇಜ್ ಹತ್ರ ಸಿಕ್ಕದೆ, 54 ಲೀಟ್ರ್ ಸಿಕ್ಕದೆ.
ಶೈಲ್ ಕಾಲೇಜು.
ಕಾಲೇಜ್ ಹತ್ರ ಸಿಗಲಿಲ್ಲ ನಮಗೆ.
ಹಾಂ, ಎಲ್ಲಿ?
ನಮಗೆ ಮೂಡಿಗೆರೆ ಸಿಕ್ತು ಮತ್ತು ಮಂಗೇನಿ ಸಿಕ್ಕಿದೆ.
ಹಾಂ ಸರ್, ಹಾಂ ಹಾಂ
ಹೌದು, ಅಲ್ಲಿ ಸಿಕ್ತು.
ಸೈಲ್ ಕಾಲೇಜು ಮತ್ತು ಸಿಮೆಂಟ್ ಫ್ಯಾಕ್ಟ್ರಿ ಎಲ್ಲ ಕ್ಲೋಸ್ ಆಗಿದೆ ಇವಾಗ. ಅಂದರೆ ಯಾವುದೂ ಪಾತ್ವೆ ಬರೋಕ್ಕೆ ಸಾಧ್ಯ ಇಲ್ಲ ಇವಾಗ.
ಹಾಂ
ಕಾರು ಬರಂಗಿಲ್ಲ ಅಂದರೆ ಎಲ್ಲ ಗೇಟ್ ಹಾಕಿದ್ದಾರೆ.
ಹಾಂ
ಅವರೆಲ್ಲ ಸೈಲ್ ಕಾಲೇಜ್ ಸಿಮೆಂಟ್ ಫ್ಯಾಕ್ಟ್ರಿ ಎಲ್ಲ ಗೇಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ, ಎಲ್ಲ ಅಲ್ಲಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
ಈಗ ನಿನ್ನೆ ರಾತ್ರಿ ನಮ್ಮದು
ಹಾಂ ಸರ್, ಹೇಗೆ ತರ್ತಾರೆ ಸರ್
ಈಗ ನಮಗೆ ಕಂಡು ಬಂದಿಲ್ಲ. ನಾವು ಅಲ್ಲ, ಅವರು ಹೆಡ್ ಲೋಡು ಬರ್ತದೆ ಮತ್ತು ಬೈಕ್ ಮೇಲೆ ಬರ್ತದೆ. ನಮಗೆ ಬೈಕ್ ಮೇಲಿದ್ದೇ ಸಿಕ್ಕಿದ್ದು ಅಷ್ಟೇ.
ಒಟ್ಟಿನಲ್ಲಿ ಸರ್ಕಾರ ಖಜಾನೆ ತುಂಬಿಸಲು ಅಬಕಾರಿ ಸುಂಕ ಹೆಚ್ಚಳ ಮಾಡಿ ಹೆಚ್ಚುವರಿ 300 ಕೋಟಿ ಆದಾಯ ಸಂಗ್ರಹಿಸುವ ಗುರಿ ಹೊಂದಿದೆ. ಆದರೆ ಅಕ್ರಮ ಮದ್ಯ ಸಾಗಾಟದಾರರು ಸರ್ಕಾರದ ನಿರ್ಧಾರವನ್ನೇ ಬಂಡವಾಳ ಮಾಡಿಕೊಂಡು ಅಕ್ರಮ ಗೋವಾ ಮದ್ಯ ಸಾಗಾಟದಲ್ಲಿ ತೊಡಗಿದ್ದು ಸರ್ಕಾರಕ್ಕೆ ಸಲ್ಲಿಸಬೇಕಾದ ತೆರಿಗೆ ಸೋರಿಕೆಯಾಗುತ್ತಿದೆ.